ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾನೂನು ತಾಲೂಕು ಸೇ ಕಾನೂನು ಸೇವಾ ಸಮಿತಿ ಹೊಸಕೋಟೆ ವಕೀಲರ ಸಂಘ ಹೊಸಕೋಟೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಕ್ಷಣ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ನಾವು ಈ ದಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜಡಿಗೇನಹಳ್ಳಿ ಹೋಬಳಿ ಹೊಸಕೋಟೆ ತಾಲೂಕು ಇಲ್ಲಿ ಮಕ್ಕಳ ಮಕ್ಕಳ ಹಕ್ಕುಗಳು ಬಾಲ್ಯ ವಿವಾಹ ಹಾಗೂ ಮಕ್ಕಳ ಕಾನೂನಿನ ಬಗ್ಗೆ ಕಾನೂನಿನ ಅರಿವು ಮತ್ತು ನೆರವಿನ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ ಇತ್ತೀಚಿನ ಒಂದು ಸಮಾಜದಲ್ಲಿ ಬ ಇರುವಂಥ ಒಂದು ಪಿಡುಗು ಏನಂತಂದರೆ ಬಾಲ್ಯ ಅಪ ಅಪ್ರಾಪ್ತರಲ್ಲೇ ಈಗ ಗರ್ಭಧಾರಣೆ ಆಗ್ತಾ ಇರೋದ್ರಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಅಪ್ರಾಪ್ತ ಮಕ್ಕಳು ಗರ್ಭಧಾರಣೆಯನ್ನು ತಗೊಳ್ತಾ ಇರೋದ್ರಿಂದ ಅದನ್ನು ತಡೆಯೋದಕ್ಕೆ ತಡೆಯೋ ಒಂದು ಸಲುವಾಗಿ ಹಾಗೂ ಅವರ ಮಕ್ಕಳಲ್ಲಿ ಆ ರೀತಿಯಾದಂಥ ಒಂದು ಜಾಗೃತಿಯನ್ನು ಮೂಡಿಸೋ ಒಂದು ಕಾರ್ಯ ಮೂಡಿಸೋ ಒಂದು ಸಲುವಾಗಿ ಈ ದಿನ ನಾವು ಈ ಮೊದ್ ಮೊಟ್ಟ ಮೊದಲನೆಯ ಕಾರ್ಯಕ್ರಮವನ್ನು ಇಲ್ಲಿ ಮೊರಾರ್ಜಿ ದೇಸಾಯಿನಲ್ಲಿ ಶಾಲೆಯಲ್ಲಿ ನಾವು ಇನಾಗ್ರೇಷನ್ ಮಾಡೋದ್ರ ಮೂಲಕ ಇದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ ಹೊಸಕೋಟೆಯ ತಾಲೂಕಿನಾದ್ಯಂತ ಎಲ್ಲ ಹೋಬಳಿ ಮಟ್ಟದಲ್ಲಿ ವಕೀಲರ ಸಹಕಾರ ಮತ್ತು ಎಲ್ಲ ತಾಲೂಕಿನ ಆಡಳಿತ ಇಲ್ ಆಡಳಿತದ ಇಲಾಖೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇದರಲ್ಲಿ ಸಾರ್ವಜನಿಕರಿಗೆ ಮತ್ತು ಮಹಿಳೆಯರಿಗೆ ಮಕ್ಕಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಚ್ಚಿನಾಗಿ ಈ ಅಪ್ರಾಪ್ತ ಮಕ್ಕಳಿಗೆ ಈ ರೀತಿಯಾದಂಥ ಒಂದು ಆಮಿಷ ಅಥವಾ ಯಾವುದೇ ಒಂದು ಬಡತನ ಆಗಿರ್ಬೋದು ಒಂದು ಆಮಿಷಕ್ಕಾಗಿರ್ಬೋದು ಅಥವಾ ಯಾವುದೋ ಒಂದು ಅಟ್ರಾಕ್ಷನ್ಗಾಗಿ ಅವರೇನಾದರೂ ಈ ರೀತಿಯಾದಂಥ ಒಂದು ಪಿಡುಗಿಗೆ ತೊಡ ಅವರು ತೊಡಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ನಾವು ಕಾರ್ಯಕ್ರಮಗಳನ್ನು ನಂಬಿಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲು ಈ ದಿನ ಪ್ರಾರಂಭಿಸಿ ಇಡೀ ತಾಲೂಕಿನಾದ್ಯಂತ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ ಇದಕ್ಕೆ ಎಲ್ಲ ಸಾರ್ವಜನಿಕರು ಸಹ ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಪಿಡುಗು ಏನಿದೆ ಅಪ್ರಾಪ್ತರ ಗರ್ಭಧಾರಣೆ ಒಂದು ಕಾರ್ಯ ಏನು ಪಿಡುಗು ಏನಿದೆ ಅದು ನಮ್ಮ ಹೊಸಕೋಟಿನ ತಾಲೂಕು ಅಥವಾ ಇಡೀ ರಾಜ್ಯಾದ್ಯಂತ ಅದು ನಿರ್ಮೂಲನೆ ಆಗಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಇದಕ್ಕೆ ಎಲ್ಲರೂ ಸಹ ಸಹಕರಿಸಬೇಕು ಇವತ್ತು ನಾವು ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಆಚರಿಸ್ತಾ ಇದ್ದೇವೆ ಇದು ಇಡೀ ರಾಜ್ಯಾದ್ಯಂತ ನಮ್ಮ ಕಾನೂನು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಏನು ನಮ್ಮ ಹೈಕೋರ್ಟ್ ತಾಲೂಕು ಸೇವಾ ಪ್ರಾಧಿಕಾರ ಏನಿದೆ ಅವರು ನೀಡಿದಂಥ ಆದೇಶದ ಮೇರೆಗೆ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ಹಮ್ಮಿಕೊಂಡ್ತಾ ಇದ್ದಾರೆ ತಾಲೂಕಿನಲ್ಲಿ ಇದು ಮೊಟ್ಟ ಮೊದಲನೆಯ ಕಾರ್ಯಕ್ರಮ ಇಡೀ ತಾಲೂಕಿನ ಮಂತ್ಲಿ ಪೂರ್ತಿ ತಿಂಗಳು ಪೂರ್ತಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೀವಿ ಅದು ಶಾಲೆಗಳಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನೆರವೇರಿಸ್ತೇವೆ ಶಾಲೆಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಕೀಲರ ಸಂಘ ಹಾಗೂ ಪೊಲೀಸ್ ಇಲಾಖೆ ಹಾಗೂ ತಾಲೂಕಿನ ಎಲ್ಲಾ ಇಲಾಖೆಗಳ ಸಂಯುಕ್ತ ಈ ದಿನ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ ಈ ಉದ್ದೇಶ ಮಕ್ಕಳ ಹಕ್ಕುಗಳು ಬಾಲ್ಯ ವಿವಾಹ ಹಾಗೂ ಮಕ್ಕಳ ಕಾನೂನುಗಳನ್ನು ಕುರಿತು ಈ ದಿನ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದರ ಹಿಂದೆ ಇತ್ತೀಚಿನ ದಿನಗಳಲ್ಲಿ ಉದಯವಾಣಿ ಒಂದು ಪತ್ರಿಕೆಯಲ್ಲಿ ಏನು ಪ್ರ ಪ್ರಕಟಗೊಂಡ ಒಂದು ಏನು ವಿಷಯ ಸುದ್ದಿ ಮೇಲೆಗೆ ನಮ್ಮ ಕರ್ನಾಟಕ ಕಾನೂನು ಸೇವೆಗಳ ಪ್ರಾಧಿಕಾರ ನಿರ್ದೇಶನದಂತೆ ಒಂದು ಇದೊಂದು ಆಘಾತಕಾರಿ ವಿಷಯ ಹತ್ತು ತಿಂಗಳಲ್ಲಿ ಹತ್ತು ಸಾವಿರ ಜನ ಮಕ್ಕಳು ಅಪ್ರಾಪ್ತರು ಗರ್ಭಧಾರಣೆ ಆಗಿದ್ದಾರೆ ಅಂದರೆ ಇದು ಸಮಾಜ ಯಾವುದಕ್ಕೆ ಸಾಕ್ತಾ ಇದೆ ಗೊತ್ತಾಗ್ತಾ ಇಲ್ಲ ಹಾಗಾಗಿ ನಮ್ಮ ಮಾನ್ಯ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಇದನ್ನು ಗಂಭೀರವಾಗಿ ಪರಿಗಣಿಸಿ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಇಡೀ ರಾಜ್ಯಾದ್ಯಂತ ಕಾನೂನು ಅರಿವನ್ನು ನೀಡೋದ್ರ ಮುಖಾಂತರ ಇದನ್ನೆಲ್ಲ ತಡೆಗಟ್ಟುವ ಸಲುವಾಗಿ ನಿರ್ದೇಶನ ನೀಡಿರ್ತಾರೆ ಆ ಒಂದು ವಿಷಯವಾಗಿ ಈ ದಿನ ನಮ್ಮ ಮನೆ ಕಾನೂನು ತಾಲೂಕು ಸೇವಾಳ ಪ್ರಾಧಿಕಾರದ ವತಿಯಿಂದ ಹಾಗೂ ವಕೀಲರ ಸಂಘ ಮತ್ತು ಎಲ್ಲ ಇಲಾಖೆ ತಾಲೂಕು ಎಲ್ಲ ಇಲಾಖೆಗಳ ವತಿಯಿಂದ ಈ ದಿನ ಇಲ್ಲಿ ಮೊದಲಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಹಾಗೂ ಎಲ್ಲ ತಾಲೂಕು ಇಡಾಳ ಇಲಾಖೆಗಳಿಗೂ ಸಹ ಮೊನ್ನೆ ನಮ್ಮ ನ್ಯಾಯಾಧೀಶ ಸಹ ನಿರ್ದೇಶನ ನೀಡಿದ್ದಾರೆ ಎಲ್ಲ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಸಹ ಈ ಕಾರ್ಯಕ್ರಮ ನಡೀಬೇಕು ಇದಕ್ಕೆ ಎಲ್ಲರೂ ನೀವು ಸಹಕರಿಸಬೇಕು ಮತ್ತು ಎಲ್ಲ ವಕೀಲರ ಸಂಘದಲ್ಲ ಎಲ್ಲ ವಕೀಲರು ಸಹ ಆಯಾ ಪಂಚಾಯಿತಿ ಮಟ್ಟದಲ್ಲಿ ಯಾರೆಲ್ಲ ವಕೀಲರಿದ್ದಾರೋ ತಾವು ಅಲ್ಲಲ್ಲೇ ಎಲ್ಲ ಈ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಅರಿವು ನೀಡ ನೋಡೋದ್ರ ಮುಖಾಂತರ ವಕೀಲರು ತುಂಬ ಮಹತ್ವದ ಪಾತ್ರ ವಹಿಸಬೇಕು ಅಂತೇಳಿ ಹೇಳಿದರು ಆ ವಿಷಯವಾಗಿ ನಾನು ವಕೀಲ ಸಂಘದ ಎಲ್ಲ ಏನು ವಕೀಲರಿಗೂ ನಾ ವಕೀಲ ಸಂಘದ ವತಿಯಿಂದ ಮನವಿ ಮಾಡ್ಕೊಂಡಿದ್ದೇನೆ ಹಾಗಾಗಿ ಇವತ್ತಿನ ದಿನ ಎಲ್ಲ ವಕೀಲರು ಸಹ ಹಿರಿಯ ವಕೀಲರು ಎಲ್ಲರೂ ಇವತ್ತು ಭಾಗವಹಿಸಿದ್ದಾರೆ ಹಾಗಾಗಿ ಈ ಕಾರ್ಯಕ್ರಮ ಈ ಒಂದು ತಿಂಗಳಾದ್ಯಂತ ಯಶಸ್ವಿಯಾಗಿ ನಡೀಬೇಕು ಇದರಲ್ಲಿ ಮುಖ್ಯವಾದ ಪಾತ್ರ ತಮ್ಮದೇ ಅಂತೇಳಿ ನನ್ನ ಒಂದು ಭಾವನೆ ಯಾಕೆ ಗೊತ್ತಾ ಈ ಒಂದು ಕಾನೂನು ಅರಿವು ನೆರ ಕಾರ್ಯಕ್ರಮಗಳು ಇಡೀ ಪ್ರ ಮನೆ ಮನೆಗಳಲ್ಲೂ ಪ್ರತಿಯೊಬ್ಬರಿಗೂ ತಲುಪಬೇಕಾದ್ರೆ ಪತ್ರಿಕಾದ್ಯಮ ಮಾಧ್ಯಮ ಮತ್ತು ಎಲ್ಲ ಟಿ ವಿ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಇದನ್ನು ಈ ಕಾರ್ಯಕ್ರಮಗಳ ಅರಿವನ್ನು ನೀವು ಮನೆ ಮನೆ ತಲುಪಿಸಿದರೆ ಖಂಡಿತ ಇದು ಯಶಸ್ವಿ ಆಗ್ತದೆ ಹಾಗಾಗಿ ತಾವು ಸಾಕಾರ ಕೊಡಬೇಕಂತೇಳಿ ಇದನ್ನು ತಮ್ಮನೂ ಕೇಳ್ಕೊಳ್ತಾ ಮತ್ತು ಈ ಒಂದು ತಾಲೂಕಾದ್ಯಂತ ಈ ಕಾರ್ಯಕ್ರಮ ಯಶಸ್ವಿಗಳಿಗೆಲ್ಲ ಸಾರ್ವಜನಿಕರು ಎಲ್ಲ ಎಲ್ಲರೂ ಭಾಗವಹಿಸಬೇಕು ಮತ್ತು ಇದರಲ್ಲಿ ಮುಖ್ಯವಾಗಿ ಈ ಒಂದು ವಿಷಯವಾಗಿ ನಮ್ಮ ಮಾನ್ಯ ನ್ಯಾಯಾಲಯದ ಮಾ ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಅರುಣ್ ಸಾಹೇಬರು ತುಂಬ ಗಂಭೀರವಾಗಿ ಪರಿಗಣಿಸಿ ಇದನ್ನು ಈ ಈ ತಾಲೂಕಾದ್ಯಂತ ಎಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಮಾಡಿ ಈ ಒಂದು ವಿಷಯವಾಗಿ ನಾವು ಏನು ಮಕ್ಕಳಲ್ಲಿ ಅಪ್ರಾಪ್ತ ಅಪ್ರಾಪ್ತ ಗರ್ಭಧಾರಣೆ ಆಗೋ ಅಂಥ ಪ್ರತಿ ತಲುಪಿಸೋಂಥ ವ್ಯವಸ್ಥೆ ಇದು ಮಾಡಲೇಬೇಕು ಅಂತೇಳಿ ಅವ್ರು ಗಂಭೀರವಾಗಿ ಪರಿಗಣಿಸಿದ್ದಾರೆ ಹಾಗಾಗಿ ತಾಲೂಕು ಕಾನೂನು ಸೇವೆಗಳ ಪ್ರ ಪ್ರಾಧಿಕಾರಕ್ಕೆ ನಾವು ಸಂಪೂರ್ಣವಾಗಿ ವಕೀಲ ಸಂಘದ ವತಿಯಿಂದ ಸಹಕಾರ ಕೊಡ್ತೀವಿ ಅಂತೇಳಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಕಾರ್ಯಕ್ರಮ ಈಗಾಗಲೇ ಹೇಳಿದ್ದೀನಿ ಇದೊಂದು ಆಘಾತಕಾರಿಯ ವಿಷಯ ಇದು ತುಂಬಾ ಗಂಭೀರವಾಗಿ ಪರಿಗಣಿಸಿದ್ರೆ ಇವತ್ತಿನಿಂದ ಮಕ್ಕಳಿಗೆ ಇದ್ರ ವಿಷಯ ಮೊದಲು ಕಾನೂನು ಅರಿವು ಅರಿವು ಮುಖ್ಯ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಇದೆ ಅರಿವು ತುಂಬಾ ಮುಖ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ಮೊಬೈಲ್ ಎಷ್ಟು ಅದು ಗಂಭೀರವಾಗಿ ಇದನ್ನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ ಅಂದ್ರೆ ಅದು ಮುಂದಿನ ಈ ಒಂದು ಆಧುನಿಕ ವೈಜ್ಞಾನಿಕ ಪ್ರಪಂಚದಲ್ಲಿ ಮೊಬೈಲ್ ಮುಖಾಂತರ ಇಂತ ಹೆಚ್ಚಿನ ರೀತಿಯ ಘಟನೆಗಳನ್ನ ಸಂಭವಿಸ್ತಾ ಸಂಭವಿಸ್ತಾ ಇದೆ ಹಾಗಾಗಿ ಇದರ ಎಲ್ಲ ವಿಷಯದಲ್ಲೂ ಕಾರ್ಯಕ್ರಮಗಳಲ್ಲಿ ಗಂಭೀರವಾಗಿ ಎಲ್ರಿಗೂ ಅರಿವನ್ನು ನೀಡೋದ್ರ ಮುಖಾಂತರ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ನಾವು ಮಕ್ಕಳಿಗೆ ಕರೆ ಕೊಡುವಂತ ಒಂದು ಕೆಲಸ ಆಗ್ಬೇಕಾಗಿದೆ ಮತ್ತೆ ತಂದೆ ತಾಯಿಗಳಲ್ಲೂ ಸಹ ಇದು ಹೆಚ್ಚಿನ ಜವಾಬ್ದಾರಿ ಇದೆ ಅವ್ರಿಗೂ ಸಹ ಇದ್ರ ಬಗ್ಗೆ ಮಾಹಿತಿ ಅರಿವನ್ನ ಕೊಡಬೇಕಾಗಿರುವ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಇವತ್ತಿನ ದಿನ ಪ್ರಾರಂಭ ಮಾಡ್ತಾ ಇದ್ದರು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜೆ ಎಂ ಎಫ್ ಸಿ ಕೋರ್ಟ್ ಹೊಸಕೋಟೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಇಂದು ಇಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ತಾಲೂಕು ಕಾನೂನು ಸೇವಾ ಸಮಿತಿ ಆ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಕ್ಷಣ ಇಲಾಖೆ ಪೊಲೀಸ್ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಇವತ್ತು ಮಕ್ಕಳಿಗೆ ಮಕ್ಕಳ ಹಕ್ಕುಗಳು ಬಾಲ್ಯ ವಿವಾಹ ಮತ್ತು ಕಾನೂನು ಕುರಿತು ಅರಿವು ನೆರವು ಕಾರ್ಯಕ್ರಮವನ್ನು ನಾವು ಇಲ್ಲಿ ಏರ್ಪಾಡು ಮಾಡಿದ್ದೀವಿ ಮಕ್ಕಳುಗಳ ಮೇಲೆ ಏನೇನೋ ಶೋಷಣೆಗಳಾಗ್ತಿರ್ತವೆ ಆ ಶೋಷಣೆಗಳ ಬಗ್ಗೆ ಇರ್ತಕ್ಕಂಥ ಎಚ್ಚರಿಕೆ ಮತ್ತು ಅರಿವನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸೋದು ಜೊತೆಗೆ ಕಾನೂನು ಅವ್ರ ನೆರವಿಗೆ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ನೀಡೋ ಉದ್ದೇಶದಿಂದ ಇಂದು ಇಲ್ಲಿ ಹೊಸಕೋಟೆ ತಾಲೂಕು ಜಡಿಗೆನಹಳ್ಳಿ ನಮ್ಮ ಮೊರಾರ್ಜಿ ದೇಸಾಯಿ ಆ ವಸತಿ ಶಾಲೆಯಲ್ಲಿ ಇಂದು ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದಿವಿ ಇದರಿಂದ ಮಕ್ಕಳಲ್ಲಿ ಅರಿವು ಬಂದು ಅವರಿಗೆ ಒಂದಷ್ಟು ಧೈರ್ಯ ಬಂದು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕೋದಕ್ಕೆ ಅವಕಾಶ ಮಾಡುವಂತ ನಿಟ್ಟಲ್ಲಿ ನಮ್ಮ ಮಾನ್ಯ ನ್ಯಾಯಾಧೀಶರು ಇಲ್ಲಿ ಬಂದು ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ ಅವ್ರಿಗೆ ಮತ್ತೆ ತಮ್ಮ ಇದನ್ನು ಹೆಚ್ಚು ಪ್ರಚಾರ ಮಾಡಿ ಮಕ್ಕಳಲ್ಲಿ ಹೆಚ್ಚು ಅರಿವನ್ನ ಮೂಡಿಸ್ಬೇಕು ಅಂತ ನಾವು ಮನವಿ ಮಾಡ್ಕೋತೇವೆ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ಮೂವತ್ತು ಮೂವತ್ತ್ ಮೂರು ಇಲಾಖೆಗಳಲ್ಲೂ ಸೇರಿ ಇದು ಒಟ್ಟ ವಿಶೇಷವಾಗಿ ಹೇಳ್ಬೇಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಶಿಕ್ಷಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು ಆ ಹೊಸ ಹೊಸಕೋಟೆ ತಾಲೂಕಿನ ಜೆ ಎನ್ ಎಫ್ ಸಿ ನ್ಯಾಯಾಲಯ ಆ ಎಲ್ಲ ಉಪ ನ್ಯಾಯಾಲಯಗಳೆಲ್ಲ ಸೇರಿಕೊಂಡು ಇವತ್ತು ಈ ಒಂದು ವ್ಯವಸ್ಥೆಯನ್ನು ಇವತ್ತು ಒಂದು ಕಾರ್ಯಕ್ರಮನ ನಾವು ರೂಪಿಸಿದ್ದೀವಿ ಬಹಳ ಮುಖ್ಯವಾದಂಥ ಉದ್ದೇಶ ಏನಂದ್ರೆ ಮಕ್ಕಳ ಬಗ್ಗೆ ಮಕ್ಕಳಿಗೆ ಏನೇನು ಶೋಷಣೆಗಳು ನಡೀತಾ ಇದೆ ಇಂದಿನ ದಿನಗಳಲ್ಲಿ ಆ ನಿಟ್ಟಿನಲ್ಲಿ ಅವ್ರಿಗೆ ಅರಿವು ಬರಬೇಕು ಯಾವುದು ಸರಿ ಯಾವುದು ತಪ್ಪು ಅದ್ರ ಬಗ್ಗೆ ತಿಳಿವಳಿಕೆಯನ್ನು ಮೂಡಿಸಬೇಕು ಬಾಲ್ಯ ವಿವಾಹ ಅಂದ್ರೆ ಏನು ಅದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು ಜೊತೆಗೆ ಅಂತಹ ಸಂದರ್ಭದಲ್ಲಿ ಅವ್ರ ಕಾನೂನು ಹೇಗೆ ನೆರವಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ತಿಳುವಳಿಕೆ ಕೊಡೋದ್ರ ಮೂಲಕ ಒಂದು ಕಾರ್ಯಕ್ರಮನ ಇಲ್ಲಿ ನೆರವೇರಿಸ್ತಾ ಇದ್ದೀವಿ ಹೊಸಕೋಟೆ ತಾಲೂಕಲ್ಲಿ ಸೊ ನಮಸ್ತೆ